ದ್ರಾಕ್ಷಿ ತಿನ್ನದ ನರಿ ಶತಮಾನಗಳಿಂದ ಜನರನ್ನು ರಂಜಿಸುತ್ತಿರುವ ಕಥೆಯಾಗಿದೆ. ಒಂದು ಬಾರಿ ಒಂದು ನರಿ ನದಿ ತೀರದ ಬಳಿ ಅಲೆಯುತ್ತಿತು. ಅದಕ್ಕೆ ತುಂಬಾ ಹಸಿವಾಗಿತ್ತು. ಎಲ್ಲೆಲ್ಲಿ ಊಟ ಸಿಗಬಹುದೆಂದು ಹುಡುಕುತ್ತಿದ್ದಂತೆ ಅದು ಒಂದು ತೋಟಕ್ಕೆ ಬಂತು. ಅಲ್ಲಿ ಏನಿತ್ತು ಗೊತ್ತಾ? ದ್ರಾಕ್ಷಿ ತೋಟದ ತುಂಬೆಲ್ಲ ದ್ರಾಕ್ಷಿ ಹಣ್ಣುಗಳು ನೇತಾಡುತ್ತಿದ್ದವು. ಅವು ಎಷ್ಟು ರುಚಿಕರವಾಗಿರಬಹುದೆಂದು ಯೋಚಿಸಿ ಬಾಯಲ್ಲಿ ನೀರೂರಿಸುತ್ತಿತ್ತು. ಆ ನರಿ ಬಹಳ ಉತ್ಸಾಹದಿಂದ ಹಾರಿತು, ಜಿಗಿಯಿತು. ಆದರೆ ದ್ರಾಕ್ಷಿ ಎತ್ತರದಲ್ಲಿತ್ತು. ಏನು ಮಾಡಿದರೂ ದ್ರಾಕ್ಷಿ ಹಣ್ಣು ತಿನ್ನಲು ಸಿಗಲಿಲ್ಲ. ಮತ್ತೆ ಮತ್ತೆ ಪ್ರಯತ್ನಿಸಿತು, ಆದರೆ ಹಣ್ಣುಗಳು ಮಾತ್ರ ದೊರೆಯಲಿಲ್ಲ. ಕೊನೆಗೆ ನರಿ ಬೇಸರಗೊಂಡು, ನಾನೇಕೆ ಹೀಗೆ ನಾಚಿಕೆಗೆ ಒಳಗಾಗಬೇಕು ಎಂದು ಯೋಚಿಸಿತು. ಆಗ ತಾನೇ ತನ್ನ ಹೀನಾಯತೆಯನ್ನು ಮುಚ್ಚಲು ಒಂದು ಸುಳ್ಳು ಹೇಳಿತು. ಏನು ಈ ದ್ರಾಕ್ಷಿ ಹಣ್ಣುಗಳು? ಇವು ಇನ್ನೂ ಸಿಹಿಯಾಗಿಲ್ಲ, ತುಂಬಾ ಕಾಯಾಗಿದೆ ಎಂದು ಅಣಕ ಮಾಡಿ ಅಲ್ಲಿಂದ ಹೊರಟಿತು. ಈ ಕಥೆಯ ಮೂಲಕ ನಮಗೆ ಎಂಥ ಮಹತ್ವದ ಪಾಠ ಸಿಗುತ್ತೆ ಎಂದರೆ, ನಾವು ಒಂದು ಗುರಿಯನ್ನು ತಲುಪಲಾರದೆ ಇದ್ದರೆ ಅದನ್ನು ತಿರಸ್ಕರಿಸಬಾರದು. ಬದಲಾಗಿ ಮತ್ತಷ್ಟು ಪರಿಶ್ರಮಪಟ್ಟು ಮುಂದಿನ ಬಾರಿ ಯಶಸ್ವಿಯಾಗೋಣ ಎಂದು ಯೋಚಿಸಬೇಕು. ಈ ಕತೆ ನಮ್ಮ ಜೀವನಕ್ಕೂ ಅನ್ವಯಿಸುತ್ತದೆ. ನಾವು ಕೆಲವೊಮ್ಮೆ ಗುರಿ ತಲುಪಲಾರದೆ ಬೇಸರದಿಂದ, ಮುಜುಗರದಿಂದ ಸುಳ್ಳು ಹೇಳುವವರಾಗಿ ಬದಲಾಗುತ್ತೇವೆ. ಆದರೆ ನಿಜವಾದ ಧೈರ್ಯ ಎಂದರೆ ನಮ್ಮ ಸೋಲನ್ನು ಒಪ್ಪಿಕೊಳ್ಳುವುದು ಮತ್ತು ಮತ್ತೆ ಪ್ರಯತ್ನಿಸುವುದು. ಧನ್ಯವಾದಗಳು.